ಚುಪ್ಪಿ ಚುಪ್ಪಿ ನೋಡೆ, ಈ ಮಾಲು ಎಷ್ಟು ದೊಡ್ಡದಾಗಿದೆ. ನಾವೀಗ ಶಾಪಿಂಗ್ ಬಂದಿರೋ ಮಾಲು. ಬಾರೆ, ಅದ್ರ ಮೆಟ್ಲಲ್ಲಿ ಹತ್ಬಿಟ್ಟು ವಾಪಸ್ ಇಳಿಯೋಣ. ಇದ್ರ ಮೇಲೆ ನಿಂತ್ಕೊಂಡ್ರೆ ಅದೇ ಮೇಲ್ ಕರ್ಕೊಂಡು ಹೋಗುತ್ತೆ, ಅದೇ ಕೆಳಗಡೆ ಕರ್ಕೊಂಡ್ ಬರುತ್ತೆ. ನಾವ್ ನಡೆಯೋದೇ ಬೇಡ.
ಅಯ್ಯೋ ಅಯ್ಯೋ ಗಿರೀಶ, ಬಾರೋ ಬಾರೋ, ಅದ್ರ ಒಳಗಡೆ ಎಲ್ಲಾರು ಸಿಗಾಕಬಿಟ್ಟಿಯೋ. ನಾನು ವಿಡಿಯೋದಲ್ಲಿ ನೋಡಿದೀನಿ, ಒಳಗಡೆ ಮಕ್ಕಳೆಲ್ಲ ಹೋಗ್ಬಿಡ್ತವೆ, ಸಿಗಾಕಬಿಡುತ್ತೆ.
ಇಲ್ಲ ಅಜ್ಜಿ, ಸಿಗಾಕೊಳ್ಳಲ್ಲ, ಇರು ಬಂದೆ, ಆ ಕಡೆಯಿಂದ ಬರ್ತೀನಿ. ಅಜ್ಜಿ ನೋಡಜ್ಜಿ, ಹೆಂಗ್ ಮೇಲ್ ಬಂದ್ಬಿಟ್ಟೆ. ಬಾ ಬಾ, ನೀನು ಬಾ ಅಜ್ಜಿ, ಮೇಲ್ಗಡೆ ಸೀರೆ ಬಟ್ಟೆ ಅಂಗಡಿಗಳೆಲ್ಲ ಮೇಲೆ ಇರೋದು.
ನಡಿಯೇ SUBBAKKA, ಮೇಲ್ಗಡೆ ಹೋಗೋಣ. ಬಟ್ಟೆ ಬರೆ ಎಲ್ಲ ಮೇಲ್ಗಡೆನೆ ಸಿಗೋದು, ಇಲ್ಲೇನ್ ಜಾಸ್ತಿ ಅಂಗಡಿಗಳಿಲ್ಲ. ನಡಿ, ಅದ್ರಲ್ಲೇ ಮೆಲ್ಲೆ ಮೇಲ್ ಹತ್ಕೊಂಡು ಹೋಗೋಣ. ಅಯ್ಯೋ ದೇವ್ರೇ, ನಂಗೆ ಗೊತ್ತಕ್ಕಾಗಲ್ಲಪ್ಪ ದೇವ್ರೇ, ಇದ್ರಲ್ಲಿ ನನಗೆ ಗೊತ್ತಕ್ಕಾಗಲ್ಲ.
ಅಜ್ಜಿ, ಇದೇನು ಕಷ್ಟ ಇಲ್ಲ. ಒಂದ್ ಕಾಲ್ ಎತ್ಬಿಟ್ಟು ಅದ್ರ ಮೇಲೆ ಇಡು, ಅದ್ ಸ್ಟೆಪ್ ಮೇಲ್ ಮೂವ್ ಆಗಕ್ ಶುರುವಾಗುತ್ತೆ. ಅವಾಗ ಎರಡು ಕಾಲ್ ಮೇಲ್ ಇಟ್ಟಿಡು ಅಜ್ಜಿ, ಆರಾಮಾಗಿ ಹೋಗ್ತೀಯಾ.
ಅಯ್ಯೋ, ಹೆಂಗ್ ಮೇಲ್ ಹೋಗ್ತೈತ್ರೋ ಇದು, ದೇವ್ರೇ ಭಯ ಆಗ್ತೈತೆ ಕಣ್ರು. ರಾಧಾ ಬಾ ಬಾ, ನೀನು ಮೇಲ್ಗಡೆ ಬಾ, ಚೆನ್ನಾಗ್ ಅನ್ಸುತ್ತೆ ಹತ್ತಕ್ಕೆ.
ಆವೇಶ್ ಬಾರೋ, ಮೇಲ್ಗಡೆ ಹತ್ತಣ.
ನಡಿಯಪ್ಪ ಚುಪ್ಪಿ, ಮೇಲ್ಗಡೆ ಹೋಗೋಣ. ಅಲ್ಲಿ ಬಟ್ಟೆ ಅಂಗಡಿ ಎಲ್ಲ ಇದೆ. ಆಮ್, ಪಾಪುನ ಕೈ ಇಟ್ಕೊಂಡು ಹತ್ಸು ಆಯ್ತಾ?
ಸರಿ ರಾಧಾ ಆಂಟಿ.
ಹುಷಾರು, ಹುಷಾರು.
ಅಜ್ಜಿ, ನೀನು ತಗೋಬೇಕು ಅಂತಿರೋ ಬಟ್ಟೆ ಇಲ್ಲಿ ಸಿಗಲ್ಲ ಅಜ್ಜಿ, ಬೇರೆ ಅಂಗಡಿಗೆ ಹೋಗ್ಬೇಕಾಗುತ್ತೆ. ನೀನ್ ಉಡೋ ಸೀರೆ, ಬ್ಲೌಸ್, ಲಂಗ, ಜಾಕೆಟ್ ಎಲ್ಲ ಇಲ್ಲೇ ಸಿಗುತ್ತೆ. ಇಲ್ಲಿ ಬರೀ ವೆಸ್ಟರ್ನ್ ಡ್ರೆಸ್ ಅಜ್ಜಿ. ನೋಡಲ್ಲಿ, short dress, midi, skirt, pant, shirt, ಈ ತರ ಬಟ್ಟೆ ಇಲ್ಲಿ ನಿನಗ್ ಸಿಗಲ್ಲ, ನಡಿ ಅಜ್ಜಿ.
ಅಯ್ಯೋ ಚುಪ್ಪಿ, ಸುಮ್ನಿರವ. ಏನ್ ಯಾವಾಗ್ಲೂ ಇದೇ ಸೀರೆ ಜಂಪರ್ ಜಾಕೆಟ್ ಹಾಕೊಂಡು ಓಡಾಡ್ಬೇಕಾ? ನಾನುವೇ ಒಂಚೂರು ಅಪರೂಪಕ್ಕೆ ಏನಾದ್ರೂ ಮಿಡ್ಡಿ, ಸ್ಕರ್ಟು, ಜೀನ್ಸು ತಗೊಳ್ಳೋಣ ಅಂತ ಅನ್ಕೊಂಡಿದೀನಿ. ಇನ್ನೇನ್ ನನಗೆ ಮಾಡಕ್ ಕೆಲ್ಸ? ಆರಾಮಾಗಿ ಒಳ್ಳೆ ಒಳ್ಳೆ ಸ್ಕರ್ಟು ಜೀನ್ಸು ಹಾಕೊಂಡು ಟ್ರಿಪ್ ಹೋಗ್ಬೋದಪ್ಪ. ಆ, ಮಕ್ಕಳಾಯ್ತು, ಅವ್ರದ್ದೆಲ್ಲ ಮದುವೆ ಆಯ್ತು, ಅವರೆಲ್ಲ ಓದಿದ್ ಮುಗ್ದಾಯ್ತು, ನೀವುಗಳಿವಾಗ ಮೊಮ್ಮಕ್ಕಳು. ನನ್ನ ಪಾಡಿಗೆ ನಾನು ಆರಾಮಾಗಿ ನನ್ನ ಜೀವನ ಎಂಜಾಯ್ ಮಾಡ್ಬೋದು ತಾನೇ, ಮನ್ಸಿಗೆ ಬಂದಿದ್ದ ಬಟ್ಟೆ ಹಾಕೊಂಡು. ಅವಾಗ ನನ್ನ ಅತ್ತಿ ಏನಂತಾಳೆ, ನನ್ನ ಮಾವೇನಂತಾರೆ, ನನ್ನ ಗಂಡ ಏನಂತಾನೆ ಅಂತ ಹೆದರ್ಕೊಂಡು ಹೆದರ್ಕೊಂಡು ಈ ಸೀರೆ, ಜಾಕೆಟು, ಲಂಗ, ಬ್ಲೌಸ್ನೇ ಹಾಕೊಂಡು ಬದುಕಬಿಟ್ಟೆ. ಇವಾಗಾದ್ರೂ ಮನ್ಸಿಗೆ ಬಂದಿದ್ದ ಬಟ್ಟೆ ಹಾಕ್ತೀನಿ. ಅದಕ್ಕೆ ಇವತ್ತಿಲ್ಲಿ ಫ್ಯಾಷನ್ ವೇರ್ ತಗೊಳಕ್ ಬಂದಿರೋದು ನಾನು.
ಆಹಾಹಾಹಾಹಾ, ಅಜ್ಜಿ, ಈ ವಯಸ್ಸಲ್ಲಿ ನಿನಗೆ ಬೇಕೇನೆ ಅಜ್ಜಿ ಶೋಕಿ?
ಸುಬ್ಬಿ ಅಕ್ಕ, ನೀನೇನು ಯೋಚನೆ ಮಾಡಬೇಡ. ನಿಂಗೆ ಯಾವ ಥರ ಬಟ್ಟೆ ಬೇಕೋ ಆ ಥರ ಬಟ್ಟೆ ಕೊಡಿಸ್ತೀನಿ ನಾನು ಇವತ್ತು. ರಾಧಾ, ಆ, ನೀನ್ ಹಾಕೊಂಡಿಯಲ್ಲ ಇದೇ ಥರದೊಂದು ನಂಗೆ ಲಂಗ ಕೊಡ್ಸೆ, ನಾನು ಇದೇ ಥರದ್ದು ಹಾಕೊಂಡು ಓಡಾಡ್ತೀನಿ. ಏ, ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡು. ನಾನು ಇದೇ ಥರ ಕೂದಲು ಕತ್ತರಿಸ್ಕೊಬಿಟ್ಟು ಒಂಚೂರು ಪೇಂಟ್ ಗಿಂಟ್ ಮಾಡ್ಕೊಂಡು ನಿನ್ ಥರನೇ ಬಟ್ಟೆ ಹಾಕೊಬಿಟ್ರೆ ಇಪ್ಪತ್ತು ವರ್ಷದ ಹುಡುಗಿ ಥರ ಕಾಣಕ್ಲೇನೆ ನಾನು. ಹೌದೌದು ಸುಬ್ಬಿ ಅಕ್ಕ, ನಿನ್ ಬ್ಯೂಟಿ ಹಂಗೆ ಇದೆ. ಒಂಚೂರು ಚರ್ಮ ಕೂಡ ಸುಕ್ಕಾಗಿಲ್ಲ, ಅಷ್ಟು ಸುಂದರವಾಗಿದೆಯಾ. ಕೂದಲು ಮಾತ್ರ ಈ ಕಲರ್ ಆಗಿದೆ ನೋಡು. ಒಂದೊಳ್ಳೆ ಹೇರ್ ಕಲರ್ ಮಾಡಿ ಒಂಚೂರು ಪಾರ್ಲರಿಗೆಲ್ಲ ಕರ್ಕೊಂಡೋಗಿ ಒಳ್ಳೆ ಹೇರ್ ಕಟ್ ಮಾಡ್ಬಿಟ್ರೆ ನೀನಂತೂ ಸುಂದ್ರಿ ಸುಂದ್ರಿ ಕಣೆ ಅಕ್ಕಯ್ಯ.
ಅಯ್ಯೋ ಆಂಟಿ, ನಮ್ಮ ಅಜ್ಜಿನ ನೀವು ಪಾರ್ಲರಿಗಾದ್ರೂ ಕರ್ಕೊಂಡೋಗಿ, ಎಲ್ಲಿಗಾದ್ರೂ ಕರ್ಕೊಂಡೋಗಿ, ಫಸ್ಟ್ ನಮ್ಮನ್ನೊಂಚೂರು ಫುಡ್ ಕೋರ್ಟಿಗೆ ಕರ್ಕೊಂಡೋಗಿ, ಹೊಟ್ಟೆ ಹಸಿತಿದೆ.
ನೋಡು ನೋಡು, ನಾನಿಲ್ಲಿ ಶಾಪಿಂಗ್ ಮಾಡಿ ಒಂಚೂರು ಸ್ಟೈಲಿಶ್ ಆಗೋಣ ಅಂತ ಇಲ್ಲಿಗೆ ಬಂದಿದ್ರೆ ನೀವುಗಳು ನಮ್ಮ ಜೊತೆ ಬಂದ್ಬಿಟ್ಟು ಇವಾಗ ಪುಟ್ಕೋಟಿ ಕರ್ಕೊಂಡು ಹೋಗು ಅಂತಿದ್ದೀರಲ್ಲ. ಬಾಯಿ ಮುಚ್ಕೊಂಡು ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋ ಗಿರೀಶ. ಫಸ್ಟು ನಾನು ಸ್ಟೈಲ್ ಆಗೋದು ನೋಡು ಹೆಂಗ್ ಆಗ್ತೀನಿ ಅಂತ. ಆಮೇಲೆ ಏನೇ ಇದ್ರು ಫುಡ್ ಕೋರ್ಟು ಊಟ ತಿಂಡಿ ಎಲ್ಲ ಸುಮ್ಮನೆ ನಿಂತ್ಕೋಬೇಕು. ನೀವುಗಳೇ ಹಠ ಮಾಡ್ಕೊಂಡ್ ಬಂದಿರೋದು ತಾನೇ.
ಅಯ್ಯೋ ಅಜ್ಜಿ, ಅದೇನ್ ಬಟ್ಟೆ ತಗೊಂತೀಯ? ಬೇಗ ಬೇಗ ತಗೋ ಅಜ್ಜಿ. ನನಗಂತೂ ಹ್ಮ್ ಫುಡ್ ಕೋರ್ಟಿಂದ ಘಮ ಬರ್ತಿದೆ. ಆ ಬರ್ಗರ್ ಘಮ, ಪಿಜ್ಜಾ ಘಮ ಎಲ್ಲ ಬರ್ತಿದೆ. ನನಗಂತೂ ಆಸೆ ಆಗ್ತಿದೆ ಗೊತ್ತಾ?
ಬೇಕಯ್ಯ, ನಡಿ ನಡಿ, ಅಲ್ಲಿ long dresses, short dresses, midi dresses ಎಲ್ಲ ಅಲ್ಲಿ ಬಟ್ಟೆ ಇದೆ, ಅಲ್ಲಿ ನೀನ್ ಸೆಲೆಕ್ಟ್ ಮಾಡ್ಕೊ ಒಂದು. ಸರಿ ನಡಿಯೇ ರಾಧಾ.
ಅಯ್ಯೋ ಏನಪ್ಪ ಇದು, ನಮ್ಮ ಅಜ್ಜಿ ಸ್ಟೈಲಿಶ್ ಬಟ್ಟೆ ಸ್ಟೈಲಿಶ್ ಬಟ್ಟೆ ಅನ್ಬಿಟ್ಟು ಊಟದ ಕಡೆ ಗಮನನೇ ಕೊಡ್ತಿಲ್ಲ. ಆಸೆ ಆಗ್ತಿದೆ ಏನಾದ್ರು ತಿನ್ಬೇಕು ಅಂತ. ನಡಿಯೇ ಚುಪ್ಪಿ, ಬೇಗ ಅಜ್ಜಿ ಶಾಪಿಂಗ್ ಮುಗಿಸ್ಲಿ, ಆಮೇಲೆ ಏನಾದ್ರೂ ತಿಂದ್ರಾಯ್ತು. ಯೋ ಯೋ ಯೋ, ಏನೇ ಅಜ್ಜಿ ನೀನ್ ಶೋಕಿ. ನಾನ್ ಯಾವಾಗ್ಲಾದ್ರೂ ಪುಟ್ ಪುಟಾಣಿ ಬಟ್ಟೆ, ಚಡ್ಡಿ, ಶರ್ಟ್ ಹಾಕೊಂಡ್ರೆ ಹೆಣ್ಮಕ್ಳು ಈ ತರ ಎಲ್ಲ ಬಟ್ಟೆ ಹಾಕೋಬಾರ್ದು ಕಣೆ ಚುಪ್ಪಿ, ಒಳ್ಳೆ ಬಟ್ಟೆ ಹಾಕೋ, ಮೈ ತುಂಬಾ ಬಟ್ಟೆ ಹಾಕೋ ಅಂತೀಯ. ನೀನ್ ನೋಡಿದ್ರೆ ಮಂಡಿಗಿಂತ ಮೇಲೆ ಲಂಗ ಹಾಕೊಂಡ್ಬಿಟ್ಟಿದೀಯಲ್ಲ ಅಜ್ಜಿ, ಏನೇ ನಿನ್ ಸ್ಟೈಲು?
ಅಯ್ಯೋ ಬುಡತ್ಲಗಿ, ನಂಗೂ ಯಾಕೋ ಇದನ್ನ ಹಾಕೊಂಡು ಒಂಥರ ಮುಜುಗರ ಕಣೆ ಚುಪ್ಪಿ. ಹ್ಮ್, ಯಾಕೋ ಇದು ನಂಗೆ ಅಷ್ಟು ಅಚ್ಚುಕಟ್ಟು ಅನ್ನಿಸ್ತಿಲ್ಲ ಈ ಬಟ್ಟೆ. ರಾಧಾ, ನಾ ಬದಲಾಯಿಸ್ಕೊಂಡು ಸೀರೆನೆ ಉಟ್ಕೊಂಡ್ ಬರ್ತೀನಿ ಕಣೆ ಮರೈತಿ. ಹ್ಞೂ, ಯಾಕೋ ಒಂಥರ ಗಾಳಿ ಆಡ್ದಂಗೆ ಆಗುತ್ತಪ್ಪ, ಸೀರೆ ಉಟ್ಟಂಗೆ ಆಗಲ್ಲ ಬಿಡು. ನಾನು ಹೆಂಗೋ ಸೀರೆನ ಹ್ಮ್, ಉಟ್ಕೊಂಡೆ ಬಂದ್ಬಿಡ್ತೀನಿ. ಇದು ನಂಗಂತೂ ಬೇಡ ಕಣೆ ಮರೈತಿ. <laughs> ಸುಬ್ಬಿ ಅಕ್ಕಯ್ಯ, ತುಂಬಾ ಚೆನ್ನಾಗಿದೆ ಕಣೆ, ನಿನಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನಿನ್ ಹೇರ್ ಸ್ಟೈಲಿಗೆ ಈ ಡ್ರೆಸ್ ಸೂಟ್ ಆಗ್ತಿಲ್ಲ ಅಷ್ಟೇ, ನಿನ್ ಮುಖಕ್ಕೆ ಸೂಪರ್ ಸೂಟ್ ಆಗ್ತಿದೆ. ಹೇರ್ ಸ್ಟೈಲ್ ಒಂಚೂರು ಚೇಂಜ್ ಮಾಡಿದೆ ಅನ್ಕೋ, ಸಕ್ಕತ್ತಾಗಿ ಕಾಣಿಸ್ತೀಯ. ಒಂಚೂರು ಹೇರ್ ಸ್ಟೈಲ್ ಲೂಸ್ ಎಲ್ಲ ಬಿಟ್ಕೊಂಡು ಲೇಯರ್ ಕಟ್ ಎಲ್ಲ ಮಾಡ್ಕೊಂಡ್ರೆ ಒಳ್ಳೆ ಹುಡುಗಿ ತರ ಕಾಣಿಸ್ತೀಯ. ಇರ್ಲಿ ಬಿಡೆ ಅಕ್ಕಯ್ಯ.
ಹ್ಞೂ ಅಜ್ಜಿ, ಇರ್ಲಿ ಬಿಡು, ನಾನು ಹಂಗೆಲ್ಲ ಅಂದೆ ಅಂತ ಬೇಜಾರ್ ಮಾಡ್ಕೋಬೇಡ. ರಾಧಾ ಆಂಟಿ ಹೇಳೋ ತರ ಇದು ಚೆನ್ನಾಗಿ ಕಾಣಿಸ್ತಿದೆ.
ನೀನ್ ಹಂಗಂದೆ ಅಂತ ನಿನ್ಗೇನ್ ಬೇಜಾರಾಗಿಲ್ಲ ಕಣವ ಚುಪ್ಪಿ ಬಿಡು. ಆದ್ರೂ ಯಾಕೋ ಇದೊಂಥರ ನಂಗೆ ನಾಲ್ಕು ಜನಿನ್ ಮುಂದೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡಕ್ಕಾಗ್ತಿಲ್ಲ ಈ ಬಟ್ಟೆ ಹಾಕೊಂಡು. ಏನೋ ಒಂಥರ ಆ, ಮುದ್ಕಿಗೆ ಸಿಂಗಾರ ಮಾಡ್ದಂಗೆ ಅನ್ನಿಸ್ತಿದ್ಯಪ್ಪ. ಬೇಡವೇ ಬೇಡ, ಮೊಮ್ಮಕ್ಳಿದಾವೆ ನಾಲ್ಕು ನಾಲ್ಕು ಮೊಮ್ಮಕ್ಳು. ಇವಾಗ ಚುಪ್ಪಿ, ಗಿರೀಶ, ನಮ್ ಲಾವಿಶ ಅದ, ಪಿಂಕಿ ಹೋಟೆಲ್ ಇನ್ನೊಂದು ಮಗು ಐತೆ. ನಾಲ್ಕು ನಾಲ್ಕು ಮೊಮ್ಮಕ್ಳು ಇಟ್ಕೊಂಡು ನಾನು ಈ ಥರ ಅವತಾರದ ಬಟ್ಟೆ ಹಾಕೊಳೋದು ಯಾಕೋ ಒಂಥರ ಮುಜುಗರ. ಹ್ಮ್, ಬಿಡು, ಇದನ್ನ ಈಗಲೇ ಯಾವ್ದೇನೋ ಡ್ರೆಸ್ಸಿಂಗ್ ರೂಮಲ್ಲಿ ಇದು ಬಿಚ್ಚಾಕ್ಬಿಟ್ಟು ಸೀರೆ ಉಟ್ಕೊ ಬಂದ್ಬಿಡ್ತೀನಿ ರವ ಚುಪ್ಪಿ.
ಸರಿ ಅಜ್ಜಿ, ಆಯ್ತು. ಇಷ್ಟ ಇದ್ರೆ ತಗೋ, ಕಷ್ಟ ಇದ್ರೆ ಬಿಚ್ಚಿ. ನಿನ್ ಸೀರೆ ಉಟ್ಕೊಂಡೆ ಬಾ ಅಜ್ಜಿ, ಬೇಗ ಫುಡ್ ಕೋರ್ಟಿಗೆ ಹೋಗೋಣ. ಪಿಜ್ಜಾ ಬರ್ಗರ್ ನಮ್ಗೋಸ್ಕರ ವೇಟ್ ಮಾಡ್ತಾ ಇದೆ. ಹೊಟ್ಟೆ ಗೊಡಗೊಡ ಅಂತಿದೆ, ಇಲ್ಲಿ ಓಡಾಡ್ದಂಗ್ ಆಗ್ತಿದೆ ಅಜ್ಜಿ, ಬೇಗ ತಿನ್ಬಿಡೋಣ, ನಡೀರಿ ನಡೀರಿ.
ಸುಬ್ಬಿ ಅಕ್ಕಯ್ಯ, ನಿನಗೆ ಆರಾಮ ಅನ್ನಿಸ್ತಿಲ್ಲ ಈ ಬಟ್ಟೆ ಹಾಕೊಂಡು ಅಂದ್ರೆ ಬದಲಾಯಿಸ್ಕೊಂಬ ಬೇಡ. ಆ, ನಿನಗೋಸ್ಕರ ನಾ ಸೀರೆನೇ ತಗೊಳ್ಳೋಣ. ಅಯ್ಯೋ ಸೀರೆನೂ ಬೇಡ, ಬ್ಲೌಸು ಬೇಡ, ಸುಮ್ಮನಿರೇ ರಾಧ. ಯಾರ ಮನೆಗೆ ಹೋದ್ರೂ ಸೀರೆ ಕೊಡ್ತಾರೆ, ಫಂಕ್ಷನ್ನಿಗೆ ಹೋದ್ರೆ ಸೀರೆ ಕೊಡ್ತಾರೆ, ನೆಂಟ್ರ ಮನೆಗೆ ಹೋದ್ರು ಸೀರೆ ಕೊಡ್ತಾರೆ. ಸುಬ್ಬಕ್ಕ ಬಂದ್ಲು, ಸುಬ್ಬಕ್ಕಂಗೊಂದು ಸೀರೆ ಸೀರೆ ಉಡಿಸ್ರು ಅಂತ ಹೇಳ್ಬಿಟ್ಟು ಎಲ್ಲರೂ ಸೀರೆ ಕೊಡ್ತಾರ. ಹಂಗೆ ಕೊಟ್ಟು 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 ಒಂದು ಬೀರು ತುಂಬ ಸೀರೆಗಳೇ ತುಂಬ್ಕೊಂಡಿದ್ದಾವೆ. ಅವನೇ ಯಾವಾಗ ಯಾವನಾದ್ರೂ ಉಟ್ಕೊಂಡು ಸುಮ್ಮನೆ ಕಾಲ ಕಳಿತೀನಿ ನಾನು. ಹಂಗೆ ಅನ್ಕ ಬರೋದು ಅಷ್ಟೇ, ಯಾ ಶಾಪಿಂಗ್ ಮಾಡೋಣ, ಖರ್ಚು ಮಾಡೋಣ, ಸೀರೆ ತಗೊಳ್ಳೋಣ, ಬಟ್ಟೆ ತಗೊಳ್ಳೋಣ, ಜಾಕೆಟ್ ತಗೊಳ್ಳೋಣ ಅಂತ. ಅಯ್ಯೋ ಬಂದು ಈ ರೇಟ್ ನೋಡ್ಬಿಟ್ರೆ ಹೊಟ್ಟೆ ಉರ್ದ್ಬಿಡುತ್ತೆ. ಅದೇ ದುಡ್ಡಿದ್ರೆ ಮಕ್ಳಿಗೆ ಏನಾದ್ರು ಕೊಡಿಸ್ಬೋದು ಅಂತ ಮನ್ಸಾಗತ್ತಾ? ಆತ್ಲಾಗೆ ಹಂಗೆ ಹೋಗ್ಬಿಡ್ತೀನಿ ನಾನು ಮನೆಗೆ. ನಂಗೆ ಏನು ಬೇಡ ಕಣೆ ರಾಧಾ, ಎಂಥದ್ದು ಬೇಡ, ನಡಿ, ಮಕ್ಳಿಗೆ ಏನಾದ್ರು ತಿನ್ಬೇಕಂತಲ್ಲ ತಿನ್ಸೋಣ.
ಸರಿ ಸುಬ್ಬಿ.
ನಡಿ, ನೀನು ಆವಾಗ್ಲಿಂದನೂ ಹಿಂಗೆಯ, ನಿನ್ಗೋಸ್ಕರ ಬಿಟ್ಟು ಬೇರೆಯವ್ರಿಗೋಸ್ಕರನೇ ಸ್ಯಾಕ್ರಿಫೈಸ್ ಮಾಡ್ತೀಯ. ನೀನೇನಾದ್ರೂ ತಗೊಂಡು ಆರಾಮಾಗಿ ಖುಷಿ ಖುಷಿಯಾಗಿರೋಣ ಅನ್ನೋದು ಬಿಟ್ಟು ಮಕ್ಕಳಿಗೋಸ್ಕರ ಇಟ್ರಾಗತ್ತೆ ಅಂತ ಪ್ರತಿಯೊಂದು ದುಡ್ಡು ಕಾಸನ್ನ ಸೇವ್ ಮಾಡಿ ಇಡ್ತೀಯ. ನಿನ್ಗೋಸ್ಕರ ನೀನು ಯಾವಾಗಲೂ ತಗೊಳ್ಳಲ್ಲ, ಮೊದಲಿಂದನೂ ಹೀಗೆ ಕಣೆ ಸುಬ್ಬಿ ಅಕ್ಕಯ್ಯ. ನಡಿ ಆಯಿತು, ನಿನಗೆ ಈ ಡ್ರೆಸ್ ಇಷ್ಟ ಇದ್ರೆ ತಗೋ, ಇಷ್ಟ ಇಲ್ಲ ಅಂದರೆ ಬಿಡು. ಯಾವಾಗ ನಿನಗೆ ಮನಸ್ಸಾಗುತ್ತೆ ಹೇಳು, ಆವಾಗ ನಾನು ನಿನಗೆ ಒಳ್ಳೆ ರೇಷ್ಮೆ ಸೀರೆ ತಕ್ಕೊಡ್ತೀನಿ. ನಡಿ, ಎಲ್ಲರೂ ಫುಡ್ ಕೋರ್ಟಿಗೆ ಹೋಗೋಣ, ಮಕ್ಳಿಗೆ ಏನೇನು ಬೇಕು ತಿಂಡಿ ಕೊಡ್ಸೋಣ. ಹ್ಮ್. ನೋಡ್ರ ಮಕ್ಕಳ, ಪುಟ್ಕೋಟಿಗೆ ಹೋಗೋಣ, ಏನೇನು ಬೇಕೋ ಎಲ್ಲ ತಗೊಂಡು ತಿಂದು ಜಮಾಯಿಸೋಣ. ನಾನೊಂಚೂರು ಸೀರೆ ಬದಲಾಯಿಸ್ಕೊಂಡು ಬರ್ತೀನಿ, ನೀವೆಲ್ಲ ಅಲ್ಲೇ ಹೋಗ್ಬಿಟ್ಟು ನೋಡ್ತೀರಿ, ಏನೇನು ವೆರೈಟಿ ಐತೆ, ಸ್ಪೆಷಲ್ ಐತೆ ಅಂತೆಲ್ಲ ಸೆಲೆಕ್ಟ್ ಮಾಡ್ತೀರಿ. ಹಂಗಂತ ಹಾಳು ಮುಳು ಎಲ್ಲ ತಗೊಳ್ಳೋಣ ಅಂತ ಅನ್ಬೇಡಿ, ಯಾವ್ದಾದ್ರು ಒಂದೊಂದು ತಗೊಳ್ಳಿ ಆಯ್ತಾ? ಸರಿ ಅಜ್ಜಿ, ನಾವು ಹೋಗಿರ್ತೀವಿ, ಬೇಗ ಬಾ. ನಡಿಯೋ ಗಿರೀಶ, ಬೇಗ ಬೇಗ ಫುಡ್ ಕೋರ್ಟಿಗೆ ಹೋಗೋಣ. ಅದ ನೀನು ಹೋಗಿರು ಮಕ್ಕಳ ಜೊತೆ, ಬಹಳ ಕಂಗ್ಳಿ ಮಕ್ಕಳು, ಏನಾರು ಕಿತಾಪತಿ ಮಾಡ್ಬಿಡ್ತವೆ. ನಾನು ಬೇಗ ಬದಲಾಯಿಸ್ಕೊಂಡ್ ಬಂದ್ಬಿಡ್ತೀನಿ. ಸರಿ ಸುಬ್ಬಕ್ಕ, ಬೇಗ ಬಾ, ನಾನು ಹೋಗಿರ್ತೀನಿ.
ವಾವ್, ಬರ್ಗರ್ ಅಂಗಡಿ! ಏ ಏ ಏ, ನಾನ್ ಬರ್ಗರ್ ತಿಂತೀನಿ. ನಾನಂತೂ ಬರ್ಗರ್ ತಿನ್ನಲ್ಲ, ನಾನ್ ಪಿಜ್ಜಾ ತಿಂತೀನಿ. ನಾನ್ ಪಿಜ್ಜಾ ಅಂಗಡಿಗೆ ಹೋಗ್ತೀನಿ.
ಗಿರೀಶ, ನಾನ್ ಬರ್ಗರ್ ತಗೊಂಡಾಗ ನೀನು ಪಿಜ್ಜಾ ತಗೊಂಡ್ ತಿಂತಿದ್ರೆ ನನಗೂ ಪಿಜ್ಜಾ ತಿನ್ಬೇಕು ಅಂತ ಆಸೆ ಆಗುತ್ತೆ. ಅದಕ್ಕೆ ಒಂದ್ ಕೆಲಸ ಮಾಡೋಣ, ಬರ್ಗರನ್ನು ಅರ್ಧ ಅರ್ಧ ಶೇರ್ ಮಾಡ್ಕೊಳ್ಳೋಣ, ಪಿಜ್ಜಾನು ಅರ್ಧ ಅರ್ಧ ಶೇರ್ ಮಾಡ್ಕೊಳ್ಳೋಣ.
ನಾನು ಐಸ್ ಕ್ರೀಮ್ ತಿಂತೀನಿ.
ನೋಡು, ಅವ್ನು ಐಸ್ ಕ್ರೀಮ್ ತಿಂತಾನಂತೆ. ಅವ್ನು ಐಸ್ ಕ್ರೀಮ್ ತಿಂತಿದ್ರೆ ನಮಿಗೂ ಐಸ್ ಕ್ರೀಮ್ ತಿನ್ಬೇಕು ಅಂತ ಆಸೆ ಆಗುತ್ತೆ ಅಲ್ವಾ?
ಸರಿ, ಹಾಗಾದ್ರೆ ನಾವು ಕೂಡ ಐಸ್ ಕ್ರೀಮ್ ತಗೊಳ್ಳೋಣ. ಆಮೇಲೆ ಎಲ್ಲರೂ ಪಿಜ್ಜಾ ಶೇರ್ ಮಾಡ್ಕೊಳ್ಳೋಣ. ಎಲ್ಲ ತರ ತಿಂಡಿನೂ ತಗೊಂಡ್ ಜಮಾಯಿಸೋಣ ಇವತ್ತು.
ಫ್ರೆಂಡ್ಸ್, ಇವತ್ತು ನಾವು ಫುಡ್ ಕೋರ್ಟಲ್ಲಿ ಏನೇನು ತಿಂತೀವಿ, ಹೇಗೆ ಮಜಾ ಮಾಡ್ತೀವಿ ಅಂತ ನೋಡ್ಬೇಕಾ? ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾವಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ಅಂತ ಗೊತ್ತಾಗಬೇಕು ಅಂದರೆ ನೋಟಿಫಿಕೇಶನ್ ಬಟನ್ನ, ಬೆಲ್ ಬಟನ್ನ ಒತ್ತಿ. Thank you.